ಎಲ್ಲರಿಗೂ ಕೂಡ ನಮಸ್ಕಾರ. K P S C Kannada Deepthi YouTube ಚಾನಲ್ಗೆ ಎಲ್ಲ ಅಧ್ಯಯನ ಬಂಧುಗಳಿಗೂ, ವಿದ್ಯಾರ್ಥಿಗಳಿಗೂ, ಸ್ಪರ್ಧಾರ್ಥಿಗಳಿಗೂ ಹಾಗೂ ಶಿಕ್ಷಕ ಬಂಧುಗಳಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಸೊ ಇದೊಂದು ಜ್ಞಾನ ಸಂಗಮ, ಇದೊಂದು ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣವಾಗಿದೆ. ಹಾಗಾಗಿ ಈ ಒಂದು ಚಾನಲನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತೇನೆ. ಸೊ ನಾನು ನಿಮ್ಮ Kuma Manjunatha, B A B E D, M A ಕನ್ನಡವನ್ನು ಓದ್ಕೊಂಡಿದ್ದೇನೆ. T E T, K SET, N E T ಪರೀಕ್ಷೆಗಳನ್ನು ಮೊದಲ ಹಂತ ಪ್ರಯತ್ನದಲ್ಲಿ ಉತ್ತೀರ್ಣನಾಗಿದ್ದೇನೆ. ಸ್ನೇಹಿತರೆ, ನಾವು ಈ ಒಂದು K P S C Kannada Deepthi YouTube ಚಾನಲ್ನಲ್ಲಿ kannada ಸಾಹಿತ್ಯದ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸಂಧಿಗಳ ಕುರಿತು ಸರಣಿಯನ್ನು ಆರಂಭ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಅದರಲ್ಲಿ ಈಗಾಗಲೇ ಒಂದು ಸರಣಿಯನ್ನು ನಾವು ನೋಡಿದ್ದೇವೆ. ಸೊ ಇವತ್ತು ಎರಡನೆಯ ವಿಡಿಯೋ ಆ ಕುರಿತಾಗೇ ಇರತಕ್ಕಂಥದ್ದು. ಸೊ ಹಾಗಿದ್ರೆ ಬನ್ನಿ, ನಾವು ಈ ಒಂದು kannada vyakarana ದ ಸರಣಿಯಲ್ಲಿ ಸಂಧಿಗಳ ಕುರಿತಾಗಿ ನಾವು ಈ ಹಿಂದಿನ ವಿಡಿಯೋದಲ್ಲಿ ಸ್ವರಗಳಲ್ಲಿ ಬಂದಂತಹ ಸಂಧಿಗಳನ್ನು ನಾವು ತಿಳ್ಕೊಂಡಿದ್ವಿ. ಸೊ ಇವತ್ತು ಈ ವ್ಯಂಜನಗಳಲ್ಲಿ ಬಂದಂಥ ಬರುವಂತಹ ಸಂಧಿಗಳು ಯಾವಿರಬಹುದು ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ತಾ ಬರೋಣ. ಯಾಕೆಂತಂದರೆ ಸಂಧಿಗಳನ್ನು ನಾವು ಸಾಂಪ್ರದಾಯಿಕವಾಗಿ ಕಲ್ತ್ಕೊಳ್ತಾ ಬಂದಾಗ ನಮಗೆ ಗೊಂದಲಗಳುಂಟಾಗಿದೆ. ಹಾಗಾಗಿ ಅದಕ್ಕೆ ಈ ಒಂದು ತಂತ್ರಗಳ ಮೂಲಕ ನಾವು ಸಂಧಿಗಳನ್ನು ಅಧ್ಯಯನ ಮಾಡಿಕೊಂಡ್ರೆ ನಮ್ಮ ಮನಸ್ಸಿನಲ್ಲಿ ತುಂಬ ಅಚ್ಚುಕಟ್ಟಾಗಿ ಉಳಿಯತ್ತೆ ಅಂತ ನನ್ನ ಭಾವನೆ. ಬನ್ನಿ ಹಾಗಿದ್ರೆ ಈ ಒಂದು ವ್ಯಂಜನಗಳಲ್ಲಿ ಸಂಧಿಗಳು ಯಾವ್ಯಾವ ಇದ್ದಾವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವ್ಯಂಜನಗಳಲ್ಲಿರ್ತಕ್ಕಂತಹ ಸಂಧಿಗಳು. ಸೊ ನಮ್ಮಲ್ಲಿ ನಮ್ಮ ವರ್ಣಮಾಲೆಯಲ್ಲಿ ವ್ಯಂಜನಗಳು ಅಂತಂದರೆ ಯಾವುದನ್ನು ಗುರುತಿಸ್ತೇವೆ? ಸೊ ಕಾಯಿಂದ ಳಾವರೆಗೂ ಇರ್ತಕ್ಕಂಥವುಗಳನ್ನು ವ್ಯಂಜನಗಳು ಅಂತ ಗುರುತಿಸ್ತೇವೆ. ಸೊ ಅದರಲ್ಲಿ ಈ ವರ್ಗೀಯ ವ್ಯಂಜನಗಳು ಕಾಯಿಂದ ಮಾವರೆಗೂ ಇರ್ತಕ್ಕಂಥವುಗಳು, ಕವರ್ಗ, ಚವರ್ಗ, ಟವರ್ಗ, ತವರ್ಗ ಹಾಗೂ ಪವರ್ಗಗಳಲ್ಲಿ ಬರ್ತಕ್ಕಂಥವುಗಳು. ಸೊ ಈ ಒಂದು ವ್ಯಂಜನಗಳನ್ನು ನಾನು ಇಲ್ಲಿ ಕೆಂಪು ಶಾಯಿಯಲ್ಲಿ ಎರಡು ಎರಡು ಬಾಕ್ಸ್ಗಳನ್ನು ಹಾಕಿ ಇಲ್ಲಿ ಗುರುತಿಸಿದ್ದೇನೆ. ಸೊ ನಿಮಗೆ ಈ ಒಂದು ಬಾಕ್ಸ್ಗಳಲ್ಲಿ ಹಾಕಿರ್ತಕ್ಕಂತಹ ಅಕ್ಷರಗಳನ್ನು ನೋಡಿದಾಗ ನಿಮಗೆ ಒಂದು ಒಮ್ಮೆ ನೀವು ಆಲೋಚನೆ ಮಾಡಬಹುದು ಅಂತ ಅಂದ್ಕೊತೇನೆ. ಸೊ ನಾನು ಇಲ್ಲಿ ಅದನ್ನು ಕೂಡ ಬರೆದಿದ್ದೇನೆ. ಈ ಒಂದು ವ್ಯಂಜನಗಳಲ್ಲಿ ನಾವು jastva ಸಂಧಿ ಮತ್ತು adesha ಸಂಧಿಗಳನ್ನು ನಾವು ಗುರುತಿಸಬಹುದಾಗತ್ತೆ. ಹಾಗಿದ್ರೆ ಬನ್ನಿ, ಆ ಯಾವ್ಯಾವ ಒಂದು ಅಕ್ಷರಗಳಿಗೆ ಯಾವ್ಯಾವ ಅಕ್ಷರಗಳು ಬರಬೇಕು ಆಗತ್ತೆ ಅನ್ನೋದನ್ನ ನೋಡೋಣ. ಸೊ ಇಲ್ಲಿ ಕ, ಚ, ಟ, ತ, ಪ ಆ ವರ್ಗಗಳಿಗೆ ಗ, ಜ, ಡ, ದ, ಬ ದಲ್ಲಿರ್ತಕ್ಕಂತಹ ವರ್ಗಗಳು ಆದೇಶವಾಗಿ ಬರ್ತಕ್ಕಂತಹದನ್ನು ನಾವು adesha ಸಂಧಿ ಅಂತ ಕರಿತೇವೆ ಹಾಗೂ jastva ಸಂಧಿ ಅಂತಲೂ ಕೂಡ ಕರಿತೇವೆ. ಹೌದಾ, ಇದು ಗೊತ್ತಿರಲಿಲ್ಲ. jastva ಸಂಧಿ ಅಂತಲೂ ಹಾಗೆ ಕರಿತೀವಾ? ಹೌದು, ಹಾಗೆ ಕರಿತೇವೆ. ಯಾಕೆ, ಹೇಗೆ ಅನ್ನೋದನ್ನು ಈಗ ನೋಡೋಣ.
ಸೊ jastva ಸಂಧಿ ಅನ್ನೋದಕ್ಕೆ ಉದಾಹರಣೆಗಳನ್ನು ನೋಡೋಣ. ನಮಗೆ ಆ ಉದಾಹರಣೆಗಳ ಮೂಲಕ ಆ ಆ ಒಂದು ಸಂಧಿಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಸೊ ಬನ್ನಿ, ಅದರೊಳಗೆ ಅದಕ್ಕೆ ಉದಾಹರಣೆಗಳನ್ನು ನೋಡೋದಾದರೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಅಚ್ ಪ್ಲಸ್ ಆದಿ ಅಜಾದಿ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ಚಿತ್ ಪ್ಲಸ್ ಆನಂದ ಚಿದಾನಂದ. ಸೊ ನೋಡಿ, ಈ ಎಲ್ಲ ಒಂದು ಉದಾಹರಣೆಗಳನ್ನು ನೀವು ಗಮನಿಸಿದಾಗ ಇಲ್ಲಿ ಕಕಾರಕ್ಕೆ ಗಕಾರ ಬಂದಿದೆ, ಚಕಾರಕ್ಕೆ ಜಕಾರ ಬಂದಿದೆ, ತಕಾರಕ್ಕೆ ದಕಾರ ಬಂದಿದೆ, ಹಾಗೆ ತಕಾರಕ್ಕೆ ದಕಾರ ಬಂದಿರತಕ್ಕಂತಹದ್ದು. ಅಂದರೆ ಕವರ್ಗದಲ್ಲಿರ್ತಕ್ಕಂತಹ ಆಯಾ ವರ್ಗದ ಮೂರನೇ ಅಕ್ಷರಗಳು ಆದೇಶವಾಗಿ ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದು jastva ಸಂಧಿ ಅಂತ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿ ನಾವು ಗಮನಿಸ್ಕೊಳ್ಬೇಕಾಗಿರೋದು ಯಾವುದಪ್ಪ ಅಂತಂದರೆ ಅದನ್ನು ನಾನು ಆದೇಶ ಸಂಧಿ ನೋಡಿದ ನಂತರ ಹೇಳ್ತೇನೆ. ಸೊ ಬನ್ನಿ ಈಗ ಆದೇಶ ಸಂಧಿಯನ್ನು ನೋಡೋಣ. ಆದೇಶ ಸಂಧಿಯಲ್ಲಿ ಯಾವ್ಯಾವ ಅಕ್ಷರಗಳು ಬರುತ್ತವೆ ಅದಕ್ಕೆ ಉದಾಹರಣೆಗಳನ್ನು ನೋಡೋಣ. ಆದೇಶ ಸಂಧಿಗೆ ಉದಾಹರಣೆಗಳನ್ನು ನೋಡಿದಾಗ ನಮಗೆ ಗೊತ್ತಾಗತ್ತೆ, ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಮಳೆ ಪ್ಲಸ್ ಕಾಲ ಮಳೆಗಾಲ, ಮೈ ಪ್ಲಸ್ ತುಂಬಿ ಮೈದುಂಬಿ, ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ. ಸೊ ನೋಡಿ ವಿದ್ಯಾರ್ಥಿಗಳೇ, ಈ ಎರಡು ಉದಾಹರಣೆಗಳನ್ನು ನೀವು ಒಮ್ಮೆ ಅವಲೋಕಿಸಿ, ಅದನ್ನು ಸ್ವಲ್ಪ ಗಮನವಿಟ್ಟು ಅವುಗಳನ್ನು ನಾವು ನೋಡಿದಾಗ ನಮಗೆ ಅಲ್ಲಿಯ ಒಂದು ಸಣ್ಣ ವ್ಯತ್ಯಾಸ ನಮಗೆ ಗೋಚರವಾಗುತ್ತೆ. ನೋಡಿ, ಅಲ್ಲಿ ವಾಕ್ ಪ್ಲಸ್ ದೇವಿ, ಇಲ್ಲೂ ಕೂಡ ಕಕಾರಕ್ಕೆ ಗಕಾರ ಬಂದಿದೆ, ಇಲ್ಲೂ ಕೂಡ ಹುಲ್ಲು ಪ್ಲಸ್ ಕಾವಲು ಅನ್ನೋ ಕಡೆ ಕಕಾರಕ್ಕೆ ಗಕಾರವೇ ಬಂದಿದೆ. ಈ ಎರಡೂ ಕೂಡ ಅಂದರೆ ಕತ್ ಕಚಟ ತಪಗಳಿಗೆ ಗಜಡ ದಪಗಳೇ ಬರುತ್ತವೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂತಹ ಒಂದು ಬಹಳ ಮುಖ್ಯ ಅಂಶ ಅಂತಂದರೆ ನೋಡಿ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಪೂರ್ವ ಪದದಲ್ಲಿ ಕಚಟ ತಪಗಳಿಗೆ ಗಜಡ ದಪಗಳು ಬಂದರೆ, ಪೂರ್ವ ಪದದ ಕಚಟ ತಪಗಳಿಗೆ ಗಜಡ ದಪಗಳು ಬಂದರೆ ಅದು jastva ಸಂಧಿ ಅಂತ ಅನ್ನಿಸ್ಕೊಳ್ಳುತ್ತೆ. ಅದೇ ಉತ್ತರ ಪದದಲ್ಲಿ ಕಚಟ ತಪಗಳಿಗೆ ಗಜಡ ದಪಗಳು ಬಂದರೆ ಅದು ಆದೇಶ ಸಂಧಿ ಅಂತ ಅನ್ನಿಸ್ಕೊಳ್ಳುತ್ತೆ. ನೋಡಿ, ಎಷ್ಟು ಸುಲಭ ಇದೆ jastva ಸಂಧಿ ಮತ್ತು ಆದೇಶ ಸಂಧಿಯನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ. ಪೂರ್ವ ಪದದಲ್ಲಿ ಬಂದರೆ jastva ಸಂಧಿ, ಉತ್ತರ ಪದದಲ್ಲಿ ಬಂದರೆ ಅದು ಆದೇಶ ಸಂಧಿ. ಈ ಉದಾಹರಣೆಗಳನ್ನು ನಾವು ಅಂದರೆ ಈ ಒಂದು ವ್ಯಾಕರಣವನ್ನು ಹೀಗೆ ಒಟ್ಟಾರೆಯಾಗಿ ಅಂದರೆ ಹಿಡಿಯಾಗಿ ಕಲಿತಾಗ ಈ ರೀತಿ ನಾವು ತಂತ್ರಗಳನ್ನು ನಾವು ರೂಪಿಸ್ಕೊಳ್ಬಹುದಾಗತ್ತೆ, ಮತ್ತು ಹಿಡಿಯಾಗಿ ಕಲಿತಾಗ ನಮಗೆ ಹೆಚ್ಚು ಮನದಟ್ಟಾಗತ್ತೆ ಅನ್ನೋದು ಕೂಡ ನಾವು ಗಮನಿಸಬಹುದಾಗತ್ತೆ. ಹಾಗಾಗಿನೇ ನಾನು ನಿಮಗೆ ಅಲ್ಲಿ ಈ ಹಿಂದಿನ ಒಂದು ಸ್ಲೈಡ್ನಲ್ಲಿ jastva ಪ್ಲಸ್ adesha ಅಂತಲೇ ಬರೆದಿದ್ದೆ. ಯಾಕೆ ಹಾಗೆ ಬರೆದಿದ್ದೆ ಅಂತಂದರೆ ಮೊದಲು jastva ಸಂಧಿ, ಆಮೇಲೆ ಆದೇಶ ಸಂಧಿ, ಅಂದರೆ jastva ಪೂರ್ವದಲ್ಲಿ, ಆದೇಶ ಸಂಧಿ ಉತ್ತರದಲ್ಲಿ. ಸೊ ಈ ಉದಾಹರಣೆಗಳನ್ನು ಗಮನಿಸ್ಕೊಳ್ಳಿ. ಹಾಗೆ ಈ jastva ಸಂಧಿಗೆ ಮತ್ತು ಆದೇಶ ಸಂಧಿಗೆ ಇನ್ನು ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗಬೇಕಾಗತ್ತೆ.
ಸೊ ಹಾಗಿದ್ರೆ ಬನ್ನಿ, ಈ ಒಂದು jastva ಸಂಧಿ ಮತ್ತು ಆದೇಶ ಸಂಧಿ ಅನ್ನೋದನ್ನು ಏನು ಅನ್ನೋದನ್ನು ನಾವು ಈಗ ಅದಕ್ಕೆ ಒಂದು ವ್ಯಾಖ್ಯಾನವನ್ನು ನಾವೇ ಕೊಡೋಣ. ನೋಡಿ, ಕಾಚಟ ತಪಗಳಿಗೆ ಗಜಡ ದಬಗಳು ಚ ಅಂದರೆ ಹೆಚ್ಚಾಗಿ ನಮ್ಮಲ್ಲಿ ಈಗ ಬಳಕೆಯಲ್ಲಿ ನಾವು ಮಾಡ್ತಕ್ಕಂಥದ್ದು ಕಾತಾಪಗಳಿಗೆ ಗದಬಗಳು ಬರುತ್ತವೆ. ಹಾಗಾಗಿ ಚಾಟ ಮತ್ತು ಜಡಗಳನ್ನು ನಾನು ನಾವು ಅವುಗಳನ್ನು ಬೇಕಾದ್ರೆ ಸ್ವಲ್ಪ ಗಮನವನ್ನು ಕೊಡದೇ ಇರಬಹುದಾಗತ್ತೆ. ಸೊ ನೋಡಿ, ಇಲ್ಲಿ ಅದಕ್ಕೋಸ್ಕರ ನಾನು ಹೇಳಿದ್ದು ಪೂರ್ವ ಪದದಲ್ಲಿ ಬಂದರೆ ಅದು jastva ಸಂಧಿ ಆಗತ್ತೆ, ಉತ್ತರ ಪದದಲ್ಲಿ ಬಂದರೆ ಅದು ಆದೇಶ ಸಂಧಿ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಪೂರ್ವ ಅದಕ್ಕೆ ಪ್ಲಸ್ ಉತ್ತರ ಅಂತಲೇ ಹಾಕಿದ್ದೇನೆ, jastva ಪ್ಲಸ್ ಆದೇಶ. ಪೂರ್ವ ಪದದ ಅಂತ್ಯದಲ್ಲಿ ಕಚಟ ತಪಗಳು ಬಂದರೆ ಅವುಗಳು ಪೂರ್ವ ಪದದಲ್ಲಿ ಬಂದಂತಹ ಕಚಟ ತಪಗಳಿಗೆ ಗಜಡ ದಬಗಳು ಆದೇಶವಾಗಿ ಬಂದರೆ ಅದು jastva ಸಂಧಿ ಅಂತ ಅನ್ನಿಸ್ಕೊಳ್ಳುತ್ತೆ. ಉತ್ತರ ಪದದಲ್ಲಿ ಬ ಕಚಟ ತಪಗಳಿಗೆ ಗಜಡ ದಬಗಳು ಬಂದರೆ ಅದು ಆದೇಶ ಸಂಧಿ ಅಂತ ಅಂದ್ಬಿಟ್ಟು ಅನ್ನಿಸ್ಕೊಳ್ಳುತ್ತೆ. ಸೊ ಈ ಒಂದು ವ್ಯತ್ಯಾಸದಿಂದ ನಾವು ಈ ಒಂದು jastva ಸಂಧಿ ಮತ್ತು ಆದೇಶ ಸಂಧಿಯನ್ನು ನಾವು ತಿಳ್ಕೊಳ್ಬಹುದಾಗತ್ತೆ. ಹಾಗಿದ್ರೆ ಇಷ್ಟೇನಾ ಆದೇಶ ಸಂಧಿ ಅಂತಂದರೆ? jastva ಮತ್ತು ಆದೇಶ ಇಷ್ಟೇನಾ? ಇಲ್ಲ, ನಮಗೆ ಗೊತ್ತಿರಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ತಯಾರಾಗ್ತಿರ್ತಕ್ಕಂಥವರಿಗೆ ಇಷ್ಟು ಸುಲಭವಾದಂತಹ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳೋದಿಲ್ಲ. ಇದರಲ್ಲಿ ಅವರು ಇನ್ನಷ್ಟು ಆಳವಾದಂತಹ ಒಂದು ಜ್ಞಾನವನ್ನು ನಮ್ಮಲ್ಲಿ ಪರೀಕ್ಷೆ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಇನ್ನು ಕೆಲವೆರಡು ಅಂಶಗಳಿದ್ದಾವೆ. ಅಂದರೆ ಆದೇಶ ಸಂಧಿಯಲ್ಲಿ ಇನ್ನೆರಡು ರೂಪಗಳಿದ್ದಾವೆ, ಆದೇಶ ಸಂಧಿಯ ಇನ್ನ ಎರಡು ರೂಪಗಳಿದ್ದಾವೆ, ಅವುಗಳನ್ನು ಕೂಡ ನಾವು ಗಮನಿಸ್ಕೊಳ್ಬೇಕಾಗತ್ತೆ. ಬನ್ನಿ ಹಾಗಿದ್ರೆ ಆ ಆದೇಶ ಸಂಧಿಯ ಇನ್ನೆರಡು ರೂಪಗಳು ಯಾವ್ಯಾವುದು ಅಂತ ನೋಡೋಣ. ವಕಾರ ಆದೇಶ ಸಂಧಿ, ಇಲ್ಲಿ ಗಮನ ಇರಬೇಕು ನಿಮಗೆ, ವಕಾರ ಆಗಮ ಸಂಧಿ ಅಲ್ಲ, ಇದು ವಕಾರ ಆದೇಶ ಸಂಧಿ. ಸೊ ಇಲ್ಲಿ ನೀವು ಇಲ್ಲಿ ಗೊಂದಲವಾಗತ್ತೆ ನನಗೆ. ಈ ಗೊಂದಲವನ್ನು ನೀವು ನಿಮ್ಮ ಕಮೆಂಟ್ ಬಾಕ್ಸ್ ನಮ್ಮ ಕ ನೀವೊಂದು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಅದಕ್ಕೆ ಉತ್ತರವನ್ನು ನೀವು ಕೊಡಬೇಕಾಗತ್ತೆ. ಈ ವಕಾರ ಆದೇಶಕ್ಕೂ ವಕಾರ ಆಗಮಕ್ಕೂ ಇರ್ತಕ್ಕಂತಹ ವ್ಯತ್ಯಾಸ ಏನು ಅನ್ನೋದನ್ನು ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಈ ಒಂದು ಬನ್ನಿ ಹಾಗಿದ್ರೆ ಇವತ್ತು ಈಗ ಈ ವಕಾರ ಆದೇಶ ಸಂಧಿ ಅಂತಂದರೆ ಯಾವುದು ಅಂತ ನೋಡೋಣ. ಸೊ ವಕಾರ ಆದೇಶ ಸಂಧಿ ಅಂತಂದರೆ ನಮಗೆ ಗೊತ್ತಿರಬೇಕು, ಪ ಬ ಮ ಈ ಕಾರಗಳಿಗೆ ವಕಾರ ಆದೇಶವಾಗಿ ಬರುತ್ತೆ. ಯಾಕೆಂದರೆ ಪರೀಕ್ಷೆಯಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಅದು ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳನ್ನೇ ಅವರು ನಮಗೆ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಯಾಕೆಂದರೆ ನಮಗೆ ಗೊಂದಲವಾಗತ್ತೆ, ಅದು ವಕಾರ ಆಗಮವಾಗಿರಬಹುದಾ ಅಂತ ಅಂದ್ಬಿಟ್ಟು. ಹಾಗಾಗಿ ಇಲ್ಲಿ ಗಮನಿಸಬೇಕಾಗತ್ತೆ ನಾವು ಪ ಬ ಮ ಕಾರಗಳಿಗೆ ವಕಾರ ಆದೇಶವಾಗಿ ಬರ್ತಕ್ಕಂತಹದ್ದು. ಸೊ ಉದಾಹರಣೆಗಳನ್ನು ನೋಡೋಣ. ಕೆನೆ ಪ್ಲಸ್ ಪಾಲು ಕೆನೆವಾಲು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ, ಎಳೆ ಪ್ಲಸ್ ಬಳ್ಳಿ ಎಳವಳ್ಳಿ. ಸೊ ನೋಡಿ ಇಲ್ಲಿ ಪಾಲು, ಕೆನೆ ಪ್ಲಸ್ ಪಾಲು, ಕೆನೆ ಅಧಿಕ್ ಪಾಲು, ಕೆನೆ ವಾಲು. ನೋಡಿ ಇಲ್ಲಿ ವಕಾರ ಬಂದಿದೆ. ಮಡಿ ನಾಲ್ಮಡಿ, ಮಕಾರಕ್ಕೂ ಕೂಡ ವಕಾರ ಬಂದಿದೆ. ಬ ಎಲೆ ಎಳ ಪ್ಲಸ್ ಬಳ್ಳಿ ಬಕಾರಕ್ಕೂ ಕೂಡ ವಕಾರ ಬಂದಿದೆ. ಸೊ ನಾ ಹೇಳ್ದಾಗೆ ಪ ಬ ಮ ಕಾರಗಳಿಗೆ ವಕಾರ ಆದೇಶವಾಗಿ ಬಂದಿರತಕ್ಕಂತಹದ್ದನ್ನು ನಾವು ಗಮನಿಸಬಹುದಾಗತ್ತೆ. ಸೊ ನಾನು ನಿಮ್ಗೆ ಇಲ್ಲೊಂದು ಪ್ರಶ್ನೆ ಕೇಳ್ತಾ ಇದ್ದೇನೆ, ವಕಾರ ಆದೇಶ ಸಂಧಿಗೂ ವಕಾರ ಆಗಮ ಸಂಧಿಗೂ ಏನು ವ್ಯತ್ಯಾಸ ಅಂತಕ್ಕಂಥದ್ದನ್ನು ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಕ್ಕೆ ಉತ್ತರವನ್ನು ನಾನು ವಕಾರಾಗಮ ಸಂಧಿ ಮಾಡುವಾಗ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತೇನೆ. ಸೊ ಇದಾದ ನಂತರ ಈ ಒಂದು ಆದೇಶ ಸಂಧಿಯ ಇನ್ನೂ ಒಂದು ರೂಪ ಇದೆ. ಅದೇನಪ್ಪ ಅಂತಂದರೆ ಚ ಛ ಜ ಕಾರ ಆದೇಶ ಸಂಧಿಗಳು. ಸೊ ನೋಡಿ, ಈ ಛ ಛ ಜ ಕಾರಗಳು ಕೂಡ ಆದೇಶವಾಗಿ ಬರುತ್ತವೆ. ಯಾವಾಗ ಬರುತ್ತೆ ಅಂತಂದರೆ ಇದು ಸಕಾರಕ್ಕೆ ಬರುತ್ತೆ. ಸಕಾರಕ್ಕೆ ಚಕಾರ, ಛಕಾರ, ಜಕಾರ ಈ ಅದೇ ಈ ಅಕ್ಷರಗಳು ಆದೇಶವಾಗಿ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಅವುಗಳನ್ನು ಕೂಡ ನಾವು ಆದೇಶ ಸಂಧಿ ಅಂತಲೇ ನಾವು ಗುರುತಿಸ್ತೇವೆ. ಸೊ ಇದಕ್ಕೆ ಉದಾಹರಣೆಗಳನ್ನು ನೋಡೋಣ ಬನ್ನಿ. ಇನ್ ಪ್ಲಸ್ ಸರ ಇಂಚರ, ಇನ್ ಪ್ಲಸ್ ಸರ ಇಂಚರ, ಮುನ್ ಪ್ಲಸ್ ಸೆರಗು ಮುಂಜೆರಗು, ಇರ್ ಪ್ಲಸ್ ಸಾಸಿರ ಇರ್ಛಾಸಿರ. ಸೊ ನೋಡಿ, ಈ ಉದಾಹರಣೆಗಳನ್ನು ಗಮನಿಸಿ ನಿಮಗೆ ಗೊತ್ತಾಗತ್ತೆ. ನೋಡಿ, ಇಲ್ಲಿ ಸಕಾರ ಇನ್ ಪ್ಲಸ್ ಸರ ಇಂಚರ, ಮುನ್ ಪ್ಲಸ್ ಸೆರಗು ಮುಂಜೆರಗು, ಇರ್ ಪ್ಲಸ್ ಸಾಸಿರ ಇರ್ಛಾಸಿರ. ನೋಡಿ, ಇಲ್ಲಿ ಚಕಾರ, ಜಕಾರ ಮತ್ತೆ ಛಕಾರ ಈ ಮೂರು ಅಕ್ಷರಗಳು ಕೂಡ ಆದೇಶವಾಗಿ ಬಂದಿರತಕ್ಕಂತಹದ್ದು. ಇದನ್ನು ನಾವು ಯಾವುದು ಅಂತ ಗುರುತಿಸ್ತೇವೆ? ಆದೇಶ ಸಂಧಿ ಅಂತಲೇ ನಾವು ಗುರುತಿಸ್ತೇವೆ. ಹಾಗಾಗಿ ಇದರ ಬಗ್ಗೆ ನಮಗೆ ಹೆಚ್ಚಿನ ಪ್ರಜ್ಞೆ, ಜ್ಞಾನ ಇರಬೇಕಾಗತ್ತೆ. ಇದಕ್ಕೂ ಕೂಡ ಹೆಚ್ಚಿನ ಒಂದು ಉದಾಹರಣೆಗಳನ್ನು ನೀವು ಗಮನಿಸ್ಕೊಳ್ಬೇಕಾಗತ್ತೆ. ಮತ್ತು ಈ ಇರ್ಚಾಸಿರ, ಇಂಚರ ಅನ್ನುವಂತಹ ಪದಗಳು ಈಗಾಗಲೇ ಪ್ರಶ್ನೆ ಪತ್ರಿಕೆಗಳಲ್ಲಿ ಈಗಾಗಲೇ ನಮಗೆ ಬಂದಿರತಕ್ಕಂತಹದ್ದಾಗಿದೆ. ಅದಕ್ಕೂ ಹಾಗಾಗಿ ಇದರ ಬಗ್ಗೆ ನಮಗೆ ಹೆಚ್ಚಿನ ಗಮನ ಇರಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಈ ಒಂದು ವರ್ಗೀಯ ವ್ಯಂಜನಗಳಲ್ಲಿ ಕಚಟತಪಗಳಿಗೆ ಗಜಡದಪಗಳು ಬಂದರೆ ಅದು jastva ಅಧಿಕ್ ಆದೇಶ, ಅಂದರೆ ಪೂರ್ವಪದದಲ್ಲಿ ಬಂದರೆ jastva ಸಂಧಿ, ಉತ್ತರ ಪದದಲ್ಲಿ ಬಂದರೆ ಆದೇಶ ಸಂಧಿ. ಅದೇ ರೀತಿ ಆದೇಶ ಸಂಧಿಯಲ್ಲಿ ಇನ್ನೂ ಎರಡು ರೂಪಗಳಿದ್ದಾವೆ. ಅದು ಏನಪ್ಪ ಅಂದರೆ ಪಾಬಾಮಗಳಿಗೆ ವಾಕಾರ ಆದೇಶವಾಗಿ ಬರುತ್ತೆ, ಹಾಗೆ ಸಕಾರಕ್ಕೆ ಚ ಛ ಜ ಕಾರ ಕೂಡ ಆದೇಶವಾಗಿ ಬರುತ್ತೆ. ಇದಿಷ್ಟನ್ನು ಕೂಡ ನಾವು ವರ್ಗೀಯ ವ್ಯಂಜನದಲ್ಲಿ ಈಗ ಏನು ಯಾವುದು jastva ಸಂಧಿ ಮತ್ತು ಆದೇಶ ಸಂಧಿಯನ್ನು ನಾವು ಗುರುತಿಸಬಹುದಾಗತ್ತೆ. ಇಷ್ಟೇನಾ? ಈ ವರ್ಗೀಯ ವ್ಯಂಜನದಲ್ಲಿ ನಾವು ಇಷ್ಟನ್ನ ಗುರುತಿಸೋದಕ್ಕೆ ಸಾಧ್ಯವಾಗತ್ತಾ? ಹಾಂ, ಹಾಗೆ ಇನ್ನೂ ಒಂದು ಅಂಶ ಇಲ್ಲಿ ನೀವು ಗಮನಿಸ್ಕೊಳ್ಬೇಕು. ಈ ಆದೇಶ ಸಂಧಿ kannada ಸಂಧಿ, ಅದು ಕೂಡ ಒಂದು ನಿಮಗೆ ನಿಮ್ಮ ಗಮನದಲ್ಲಿ ಇರಲಿ. ಆದೇಶ ಸಂಧಿ kannada ಸಂಧಿ, ಯಾಕೆಂದರೆ ಆ ರೀತಿಯ ಪ್ರಶ್ನೆ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಮೂರು ಯಾವುದಾದ್ರೂ ಸ್ವರ ಸಂಧಿಯನ್ನು ಕೊಟ್ಟು ಒಂದು ವ್ಯಂಜನ ಸಂಧಿಯನ್ನು ಕೊಟ್ಟಾಗ ನಿಮಗೆ ಅಲ್ಲಿ ಗುರುತಿಸಬಹುದಾ, ಗುರುತಿಸೋದಕ್ಕೆ ಕೇಳಬಹುದು. ಅಥವಾ kannada ಸಂಧಿ ಮತ್ತು ಸಂಸ್ಕೃತ ಸಂಧಿಗಳಲ್ಲಿನ ವ್ಯತ್ಯಾಸಗಳನ್ನ, ಅಂದರೆ ಆಯಾ ಗುಂಪಿಗೆ ಸೇರಿದ ಪದವನ್ನು ಗುರುತಿಸೋದಕ್ಕೂ ಕೂಡ ಪ್ರಶ್ನೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದೊಂದು ಆದೇಶ ಸಂಧಿ ಅಂತಕ್ಕಂಥದ್ದು kannada ಸಂಧಿ ಹಾಗೂ ಇದೊಂದು ವ್ಯಂಜನ ಸಂಧಿ. ಸೊ ಇದಾದ ನಂತರ ಇದೇ ವ್ಯಂಜನದಲ್ಲಿ ಈ ವರ್ಗೀಯ ವ್ಯಂಜನಗಳಲ್ಲಿ ಬರ್ತಕ್ಕಂತಹ ಇನ್ನೂ ಒಂದು ಸಂಧಿ ಇದೆ. ಯಾವುದು?
ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಈ ಒಂದು ವರ್ಗೀಯ ವ್ಯಂಜನದಲ್ಲಿ ಬರ್ತಕ್ಕಂತಹ ಇನ್ನೊಂದು ಸಂಧಿ ಯಾವುದಪ್ಪ ಅಂತಂದರೆ ಅದೇ anunasika ಸಂಧಿ. ಹೌದಲ್ವಾ? anunasika ಸಂಧಿಯನ್ನು ಕೂಡ ನಾವು ಈ ಒಂದು ವರ್ಗೀಯ ವ್ಯಂಜನದಲ್ಲೇ ಗುರುತಿಸಬಹುದಾಗತ್ತೆ. ಹೌದಾ? ಹೇಗೆ? ಸೊ ನೋಡಿ, ಈ ವರ್ಗೀಯ ವ್ಯಂಜನಗಳು ಅಂತಂದರೆ ನಮಗೆ ಗೊತ್ತಿದೆ, ಕಾಯಿಂದ ಪಾವರೆಗೂ ಕೂಡ ಆ ಒಂದು ವರ್ಗಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಗುರುತಿಸ್ತೇವೆ. ಅದರಲ್ಲಿ ಕ ಕಾಯಿಂದ ನ್ಯಾವರೆಗೂ, ಚಾಯಿಂದ ನ್ಯಾವರೆಗೂ, ಟಾಯಿಂದ ಣಾವರೆಗೂ, ತಾಯಿಂದ ನಾವರೆಗೂ ಹಾಗೂ ಪಾಯಿಂದ ಮಾವರೆಗೂ. ಸೊ ಅಂದರೆ ಈ ಒಂದು ವರ್ಗದ ಕವರ್ಗದ ಮೊದಲನೇ ಅಕ್ಷರ ಹಾಗೂ ಅದೇ ವರ್ಗದ anunasika ಅಕ್ಷರ, ಆ ರೀತಿ ಆದೇಶವಾಗಿ ಬರ್ತಕ್ಕಂತಹವುಗಳನ್ನೇ ನಾವು anunasika ಸಂಧಿ ಅಂತ ಅಂದ್ಬಿಟ್ಟು ಕರಿತೇವೆ. ಅಂದರೆ ಕವರ್ಗಕ್ಕೆ ನ್ಯಾವರ್ಗ, ಚವರ್ಗಕ್ಕೆ ನ್ಯಾವರ್ಗ, ಟವರ್ಗಕ್ಕೆ ಣವರ್ಗ, ಣ, ಹಾಗೆ ತವರ್ಗಕ್ಕೆ ನ, ಪವರ್ಗಕ್ಕೆ ಮ, ಈ ಅಕ್ಷರಗಳು ಆದೇಶವಾಗಿ ಬರ್ತಕ್ಕಂತಹದ್ದು. ಸೊ ಬನ್ನಿ ಹಾಗಿದ್ರೆ ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಆಗ ನಮಗೆ ಇನ್ನೊಂದು ಹೆಚ್ಚು ಇನ್ನೂ ಹೆಚ್ಚು ನಮಗೆ ಮನದಟ್ಟಾಗತ್ತೆ ಅದು. ಸೊ ಅಂದರೆ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳಿಗೆ ಅದೇ ವರ್ಗದ anunasika ಅಕ್ಷರಗಳು ಆದೇಶವಾಗಿ ಬರ್ತಕ್ಕಂತಹದ್ದೇ ಏನಂತ ಕರಿತೇವೆ? anunasika ಸಂಧಿ ಅಂತ ಅಂದ್ಬಿಟ್ಟು ಕರಿತೇವೆ. ಸೊ ಉದಾಹರಣೆಗಳನ್ನು ನೋಡೋದಾದರೆ ಮೊದಲನೇದು ನೋಡಿ, ವಾಕ್ ಪ್ಲಸ್ ಮಯ ವಾಗ್ಮಯ, ಚಿತ್ ಪ್ಲಸ್ ಮೂರ್ತಿ ಚಿನ್ಮೂರ್ತಿ, ಷಟ್ ಪ್ಲಸ್ ಮುಖ ಷಣ್ಮುಖ, ಚಿತ್ ಪ್ಲಸ್ ಮಯ ಚಿನ್ಮಯ. ಸೊ ನೋಡಿ, ಇಲ್ಲಿ ನಮಗೆಲ್ಲ ಕೂಡ ನೋಡ್ತಾ ಇದ್ದೀವಿ ನಾವು, ವಾಕ್ ಪ್ಲಸ್ ಮಯ ವಾಗ್ಮಯ, ಅದೇ ವರ್ಗದ anunasika ಅಕ್ಷರ. ನಮಗೆ anunasika ಅಕ್ಷರಗಳು ಅಂದರೆ ಮೂಗಿನಿಂದ ಉಚ್ಚಾರವಾಗ್ತಕ್ಕಂತಹ ಅಕ್ಷರಗಳು, anunasika ಅಕ್ಷರಗಳು. ಯಾಕೆಂದ್ರೆ ನಿಮ್ಗೆ ಅದು ಕೂಡ ಪ್ರಶ್ನೆ ಆಗತ್ತೆ. ಇದರಲ್ಲಿ ಯಾವುದು anunasika ಅಕ್ಷರಗಳು ಅಂತ ಅಂದ್ಬಿಟ್ಟು ಕೂಡ ಗುರುತಿಸೋದಕ್ಕೆ ಈಗಾಗಲೇ ಎರಡು ಬಾರಿ ಪ್ರಶ್ನೆ ಆಗಿದೆ. ಎಫ್ ಡಿ ಎಸ್ ಡಿ ಎನಲ್ಲಿ ಈಗಾಗಲೇ ಎರಡು ಮೂರು ಬಾರಿ ಪ್ರಶ್ನೆ ಆಗಿದೆ. ಹಾಗಾಗಿ ನಿಮ್ಗೆ ಅದು ಕೂಡ ಗೊತ್ತಿರಬೇಕಾಗತ್ತೆ. ಅಲ್ಲೂ ಕೂಡ ಒಂದು ಅಂಕ ಬರುವ ಸಾಧ್ಯತೆ ಇದೆ. ಸೊ ನೋಡಿ, ವಾಕ್ ಪ್ಲಸ್ ಮಯ ವಾಗ್ಮಯ, ಚಿತ್ ಪ್ಲಸ್ ಮೂರ್ತಿ ಚಿನ್ಮೂರ್ತಿ, ಷಟ್ ಪ್ಲಸ್ ಮುಖ ಷಣ್ಮುಖ, ಚಿತ್ ಪ್ಲಸ್ ಮಯ ಚಿನ್ಮಯ. ನೋಡಿ, ಇಲ್ಲೆಲ್ಲ ನ್ಯಾಕಾರ ನ ಣ ನ ಬಂದಿರತಕ್ಕಂಥದ್ದನ್ನು ನಾವು ನೋಡಬಹುದು. ಇವುಗಳನ್ನು ನಾವು ಯಾವುದಕ್ಕೆ ಗುರುತಿಸ್ತೇವೆ? ಇದನ್ನು ನಾವು anunasika ಸಂಧಿ ವರ್ಗಕ್ಕೆ ನಾವು ಇದನ್ನು ಸೇರಿಸ್ತೇವೆ. ಸೊ ಇದಿಷ್ಟು ಈ ಒಂದು ವರ್ಗೀಯ ವ್ಯಂಜನಗಳಲ್ಲಿ ನಾವು ಕಲಿಯಬಹುದಾದಂತಹ ಸಂಧಿಗಳು. ಸೊ ಅಂದರೆ ಯಾವ್ಯಾವುದು ಸಂಧಿಗಳಿದ್ದಾವೆ, ನಾವು ಇವತ್ತು ಯಾವ್ಯಾವುದನ್ನು ಕಲ್ತ್ಕೊಂಡ್ವಿ ಅಂತ ನೋಡಿ. ಇನ್ನೂ ಒಂದು ಉದಾಹರಣೆ, ಅಪ್ಪ ಪ್ಲಸ್ ಮಯ ಅಮ್ಮಯ ಅಂತಕ್ಕಂಥದ್ದು ಒಂದು ಇದೇ ಸಂಧಿ, anunasika ಸಂಧಿಯೇ ಆಗತ್ತೆ. ಸೊ ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಾವು ಯಾವ್ಯಾವ ಸಂಧಿಗಳನ್ನು, ಈ ಒಂದು ವರ್ಗೀಯ ವ್ಯಂಜನದಲ್ಲಿ ಯಾವ್ಯಾವ ಸಂಧಿಗಳನ್ನು ನೋಡ್ಕೊಂಡ್ವಿ ಅಂತಂದರೆ, ನಾವು ಮೊದಲು ನೋಡಿದ್ವಿ jastva ಸಂಧಿ, ಹಾಗೆ adesha ಸಂಧಿ. ಅದಾದ ನಂತರ ನಾವು adesha ಸಂಧಿಯ ಇನ್ನೆರಡು ರೂಪಗಳನ್ನು ನೋಡಿದ್ವಿ. ಅದರಲ್ಲಿ ಒಂದು ಪಾಬಾಮಗಳಿಗೆ ವಾಕಾರ ಆದೇಶವಾಗಿ ಬರ್ತಕ್ಕಂತಹದ್ದು, ಹಾಗೆ ಆ ಸಕಾರಕ್ಕೆ ಚ ಛ ಜಕಾರಗಳು ಆದೇಶವಾಗಿ ಬರ್ತಕ್ಕಂತಹದ್ದನ್ನು ನಾವು ನೋಡಿದ್ವಿ.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ಕ K P S C Kannada Deepthi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು ಹಾಗೂ ವಂದನೆಗಳು. ಆದಷ್ಟು ಈ ಒಂದು ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಿರುವಂತಹ ಅವರ್ಗೀಯ ವ್ಯಂಜನದಲ್ಲಿ ಬರ್ತಕ್ಕಂತಹ ಸಂಧಿಗಳನ್ನು ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು ಹಾಗೂ ವಂದನೆಗಳು.